ನಮಸ್ಕಾರ ರೀ ಎಲ್ಲ ಪ್ರೀತಿ ಮಂದಿಗೆ ಕನ್ನಡಿಗನ ಹೃದಯಪೂರ್ವಕ ಸ್ವಾಗತ.
ಆಟವನ್ನು ನಾವು ತಿಳಿಯೋದಕ್ಕೆ ಸಾಧ್ಯ ಇಲ್ಲ. ನಾವು ಅಷ್ಟು ಕಷ್ಟಪಟ್ಟು ದೂರದಿಂದ ಬಂದ್ವಿ, ಒಂದು 5 ನಿಮಿಷನೂ ದೇವರೆದುರಿಗೆ ನಿಲ್ಲಿಸಲಿಲ್ಲ. ಹತ್ತಿರ ಹೋಗೋದಕ್ಕೇನೆ ತಳ್ತಾ ಇದ್ರು. ತಿಳಿಯದೋ ನಿನ್ನ ಆಟ ತಿರುಪತಿ ವೆಂಕಟ, ಇದೊಂದೇ ದೇವರ ಆಟ ಅಂತ ತಿಳ್ಕೊಬೇಡ್ರಿ. ನಿಜ, ದೇವರ ಎದುರಿಗೆ ಒಂದು ಕ್ಷಣವೂ ನಾವು ನಿಲ್ಲೋದಕ್ಕೆ ಸಾಧ್ಯವಾಗಲಿಲ್ಲ. ಅಷ್ಟೂ ದೇವರು ನಮಗಾಗಿ ಅವಕಾಶ ಕೊಡಬಾರದೆ ಅಂತ ನಿಮಗೆ ಅನಿಸ್ಬೋದು. ಆದರೆ ದೇವರು ತಿರುಗಿ ನಿಮಗೊಂದು ಸವಾಲು ಹಾಕಿದರೆ ತಲೆ ಕೆಳಗೆ ಹಾಕಿದವರಿಗೆ ಮೇಲೆ ಹಾಕಿ ಎತ್ತಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸವಾಲು ಹಾಕ್ತಾನೆ ದೇವರು. ನೀವು ಯಾವಾಗೋ ಒಂದ್ಸಲ ದೇವರ ದರ್ಶನಕ್ಕೆ ಬಂದದ್ದಕ್ಕೆ ದೇವರು ನಿಮ್ಮ ಎದುರಿಗೆ ನಿಂದ್ರಿಸ್ಕೊಂಡು ಕೂಡಬೇಕು ಅಂತ ನಿಮಗೆ ಅಪೇಕ್ಷೆ ಇದೆ. ದೇವರು 24 ಗಂಟೆ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ, ಈ ಜನ್ಮ ಅಲ್ಲ, ಹೋದ ಜನ್ಮ ಅಲ್ಲ, ಅದರ ಹಿಂದಿನ ಜನ್ಮ ಅಲ್ಲ, ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಪ್ರತಿಯೊಬ್ಬ ಜೀವನ ರಕ್ಷಣೆಗೆ ಅವರವರ ಜೀವ ಸ್ವರೂಪದೊಳಗೆ ಇದ್ದು ಅವರಿಗೆ ಬೇಕಾದ ಜ್ಞಾನ, ಇಚ್ಛಾ, ಪ್ರಯತ್ನಾದಿಗಳನ್ನೆಲ್ಲ ಕೊಡ್ತಾ, ಅವರ ಲಿಂಗದೇಹ, ಅವರ ಸ್ಥೂಲ ದೇಹ ಎಲ್ಲವನ್ನೂ ನಿಯಮನ ಮಾಡ್ತಾ, ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಮನಸ್ಸು, ಅವನಿಗೆ ಬೇಕಾದ ಆಹಾರ, ಅವನಿಗೆ ಬೇಕಾದಂತಹ ಬಂಧು ಬಳಗ, ಪ್ರೀತಿ, ವಿಶ್ವಾಸ, ಏನೇನು ಬೇಕೋ ಎಲ್ಲವನ್ನೂ ಕೊಡ್ತಾ ಕೊಡ್ತಾ ಅವನು ಯಾವುದೇ ಜನ್ಮದಲ್ಲಿರ್ಬೋದು, ಅವನು ಮಾನವನಾಗಿರಬಹುದು, ಪಶು ಆಗಿರಬಹುದು, ಕ್ರಿಮಿ ಕೀಟ ಆಗಿರಬಹುದು, ಕಾಣುವ ಪ್ರಾಣಿ, ಕಾಣದ ಸೂಕ್ಷ್ಮ ಪ್ರಾಣಿ ಆಗಿರ್ಬೋದು. ಅಂಥದಕ್ಕೆ ಕೊಡೋದು ಬಹಳ ಕಷ್ಟ. ಇಷ್ಟು ಜನ ಬಂದಿದ್ದೀರಿ, ಎಲ್ಲರಿಗೂ ಊಟಕ್ಕೆ ಹಾಕೊಂಡ್ರೆ ಬರಬರ ಕೂಡ್ರಿ ಸಾಲಾಗಿ, ಎಲ್ಲರಿಗೂ ಬಡಿಸಿ ಊಟಕ್ಕೆ ಹಾಕ್ಬೋದು. ಇಲ್ಲೇನೇನೋ ಸಣ್ಣ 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 ಕಣ್ಣಿಗೆ ಕಾಣದ ಕ್ರಿಮಿ ಕೀಟ ಎಲ್ಲ ಇವೆ. ಎಷ್ಟು ಜನ ವಾಲಂಟಿಯರ್ಸ್ ಬಂದಿದ್ದೀರಿ, ಇಲ್ಲಿ ಬಂದು ನಿಲ್ಲಿ ಸ್ಟೇಜ್ ಮೇಲೆ. ನಾನು ಹೇಳ್ತೇನೆ, ಇವರಿಗೆಲ್ಲ ಊಟಕ್ಕೆ ಹಾಕಿದ್ದೀರಿ ಸಾಕು, ಇಲ್ಲಿರುವಂತಹ ಎಲ್ಲ ಕ್ರಿಮಿ ಕೀಟಗಳೇನಿವೆ ಅವುಗಳನ್ನೆಲ್ಲ ಕೂಡಿಸಿ ಚೆನ್ನಾಗಿ ಉಪಚಾರ ಮಾಡ್ರಿ, ಮಾತಾಡಿಸ್ರಿ, ಅವ್ರಿಗೇನು ಬೇಕೋ ಕೇಳ್ರಿ ಅಂತ ಹೇಳ್ತೇನೆ. ಒಬ್ಬರು ಮಾಡಿಸ್ಲಿಕ್ಕೆ ಬಂದ್ರಿ ನೋಡೋಣ, ಯಾರಿದ್ದೀರಿ ಗಂಡಸರು? ಸುಲಭನ ಅದು ಮಾಡೋದು? ಭಗವಂತನ ಈ ರಾಜ್ಯದೊಳಗೆ ಒಂದು ಅಮೀಬಾದಿಂದ ಆರಂಭ ಮಾಡಿಕೊಂಡು ಡೈನೋಸಾರದವರೆಗೆ ಇರಬಹುದು, ಒಂದು ತೃಣ ಜೀವವನ್ನು ಆರಂಭ ಮಾಡಿಕೊಂಡು ಬ್ರಹ್ಮದೇವರವರೆಗೆ ಪ್ರತಿಯೊಬ್ಬ ಜೀವನಿಗೂ ಅವನವನಿಗೆ ಬೇಕಾದಂತಹ ಆಹಾರ, ಅವನವನಿಗೆ ಬೇಕಾದ ವಿಹಾರ, ಅವನಿಗೆ ಬೇಕಾದಂತಹ ಪರಿಸರ ಎಲ್ಲವನ್ನೂ ಕೊಟ್ಟು ಅವರನ್ನು ರಕ್ಷಣೆ ಮಾಡುತ್ತಾನೆ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ. ಇಷ್ಟು ಮಾಡುವ ದೇವರಿಗಾಗಿ ದಿನದೊಳಗೆ ನಿಮ್ಮ ನಿಮ್ಮ ಮನೆಯೊಳಗೆ ನೀವು ಎಷ್ಟು ಹೊತ್ತು ನನಗಾಗಿ ಹಾಕ್ತೀರಿ ಅಂತ ದೇವರ ತಿರುಗಿ ಪ್ರಶ್ನೆ ಕೇಳ್ತಾನೆ.
ಈಗ ಬಂದ ಮಾತ್ರಕ್ಕೆ ನಾನು ಎಲ್ಲ ಬಿಟ್ಟು ನಿನ್ನೊಬ್ಬನ್ನೇ ನಿಂದಿರಿಸಿಕೊಂಡು ನೋಡಬೇಕು, ತೋರಿಸ್ಬೇಕು ಅಂತಂತೀಯಲ್ಲ, ನೀನು ಎಷ್ಟು ಹೊತ್ತು ನನ್ನ ಸ್ಮರಣೆಯನ್ನು ನಿತ್ಯದಲ್ಲಿ ಮಾಡ್ತೀಯ ಹೇಳು? ನನ್ನ ಹಾಡು ಹೇಳ್ತೀಯ, ನನ್ನ ಸ್ತೋತ್ರಗಳನ್ನು ಹೇಳ್ತೀಯ, ನನ್ನ ಶಾಸ್ತ್ರಗಳ ಶ್ರವಣ ಮಾಡ್ತೀಯ, ನನ್ನ ಧ್ಯಾನವನ್ನು ಮಾಡ್ತೀಯ ಹೇಳು? ನನಗಾಗಿ ನೀನು ಸಮಯವನ್ನು ಮೀಸಲಿಟ್ಟರೆ ನಿನಗಾಗಿ ನಾನು ಸಮಯವನ್ನು ಮೀಸಲಿಡ್ತೇನೆ ಅಂತಾನೆ ದೇವರು. ಅಷ್ಟು ಸಮಯವನ್ನು ಮೀಸಲಿಟ್ಟೇ ಇಡ್ತಾನೆ. ನೀವಿಷ್ಟು ಭಕ್ತಿಯಿಂದ ಕಷ್ಟಪಟ್ಟು ಮೆಟ್ಟಲೋತ್ಸವ ಮಾಡಿಕೊಂಡು ಹೋಗ್ತೀರಿ ಅನ್ನೋದಕ್ಕಾಗೇನೆ ಬೇರೆ ಯಾರಿಗೂ ಸಿಗದೇ ಇರೋ ಹಾಗೆ ನಿಮಗೆ ಸುಲಭವಾಗಿ ದರ್ಶನದ ವ್ಯವಸ್ಥೆಯನ್ನು ದೇವರು ಮಾಡಿದ್ದೇಕೆ? ಅದು ಪ್ರೀತಿಯಿಂದ, ಅದು ದೇವರ ಅನುಗ್ರಹದಿಂದಲೇ ನಿಮಗೆ ಸಿಕ್ಕದ್ದು. ಆದರೆ ಇನ್ನೂ ವಿಶೇಷವಾಗಿ ಭಗವಂತನ ಅನುಗ್ರಹವಾಗಬೇಕಾದರೆ ನಮ್ಮ ಸಾಧನೆ ಇನ್ನೂ ಬೆಳೆಯಬೇಕು. ಈ ಮೆಟ್ಟಲುಗಳನ್ನು ಹತ್ತಿದರೆ ಸಾಲದು, ನಿಜವಾದ ಸಾಧನೆಯ ಮೆಟ್ಟಲುಗಳನ್ನು ನಾವು ಹತ್ತಿದಾಗ ದೇವರು ನಮ್ಮನ್ನು ನಿಶ್ಚಿತವಾಗಿಯೂ ಹತ್ತಿರ ಕರೆದುಕೊಳ್ತಾನೆ, ತನ್ನ ದರ್ಶನವನ್ನು ಕೊಡ್ತಾನೆ, ಪರಮಾನುಗ್ರಹವನ್ನು ಮಾಡಿ ಸಕಲ ಇಷ್ಟಾರ್ಥಗಳ ವೃಷ್ಟಿಯನ್ನು ಮಾಡುವುದರಲ್ಲಿ ಯಾವುದೇ ಸಂಶಯವಿಲ್ಲ. ತಿಳಿಯದೋ ನಿನ್ನಾಟ ತಿರುಪತಿಯ ವೆಂಕಟ, ತಿಳಿಸು ನಿನ್ನಾಟವ ಅಂತ ನಾವು ಕೇಳಬೇಕು. ತಿಳಿಯದೋ ನಿನ್ನಾಟ ನಿಜ, ಆದರೆ ನನ್ನ ಯೋಗ್ಯತೆ ಇದ್ದಷ್ಟು ತಿಳಿಸಿ ನನ್ನನ್ನು ಉದ್ಧಾರ ಮಾಡುವಂತ ದೇವರಲ್ಲಿ ಭಕ್ತಿಯಿಂದ ಎಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ.